ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಏನಪ್ಪ ಕೆಲಸ ಅಂದರೆ ಸ್ವಲ್ಪ ಗಾಡಿ ತೊಳಿಬೇಕು. ಗಾಡಿ ತೊಳೆಯೋಕ್ಕಿಂತ ಮುಂಚೆ ಹೋಗಿ ಕಟಿಂಗ್ ಮಾಡಿಸ್ಕೊಂಬರೋಣ ಅಂತ ಹೊರಡ್ತಾ ಇದ್ದೀನಿ. ಸೀದಾ ಕಟಿಂಗ್ ಮಾಡಿಸ್ಕೊಂಬಿಟ್ಟು ಏನಪ್ಪ ವಿಷಯ ಅಂದರೆ ಗಾಡಿ ತೊಳೆಯೋದು, ದೇವ್ರು ಕರ್ಕೊಂಡು ಹೋಗ್ಬೇಕು. ಎಲ್ಗಪ್ಪ ಅಂದರೆ ವಜ್ರಾಗೆ, ವಜ್ರ ಶ್ರೀ ರಾಮೇಶ್ವರ ದೇವಸ್ಥಾನಕ್ಕೆ. ಅದಕ್ಕೆ ಗಾಡಿ ಎಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಇಲ್ಲಿಂದ ಹೋಗ್ಬೇಕು ಸೀದಾ. ಸಂಜೆ ಇರೋದು 4 ಗಂಟೆಗೆ ಪಿಕಪ್ ಐತೆ, 4 ಗಂಟೆಗೆ ಪಿಕಪ್ ಮಾಡ್ಕೊಬೇಕು.
ಕರೆ ಲವ್ ಮಾಡಬೇಕ ಗೆಳತಿ.
ಲವ್ ಮಾಡಬೇಕ ಗೆಳತಿ, ಜೀವನದಾಗ ಒಮ್ಮ್ಯಾರ ಲವ್ ಮಾಡಬೇಕ.
ಪಿಕಪ್ ಹೊರಟಿದ್ದೀನಿ. ಗಾಡಿ ಡೀಸೆಲ್ ಇಲ್ಲ ಅಂತ ಹೇಳ್ಬಿಟ್ಟು ಇಲ್ಲೇ ಬಂಕಲ್ಲಿ ನಮ್ಮೂರಲ್ಲೇ ಡೀಸೆಲ್ ಹಾಕಿಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಬನ್ನಿ, ಸೀದಾ ಪಿಕಪ್ ಪಾಯಿಂಟ್ ಹತ್ರ ಸಿಗ್ತೀನಿ.
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಪಿಕಪ್ ಪಾಯಿಂಟ್ ಅಂತ ಬಂದು ಪಿಕಪ್ ಎಲ್ಲ ಮಾಡ್ಕೊಂಡು ಸೀದಾ ಹೋಗ್ತಾ ಇದ್ದೀವಿ. ನಾನು ನಮ್ಮ ಫ್ರೆಂಡು ಗಾಡಿ ನೋಡಿ ಅಲ್ಲಿ ಮುಂದೆ ಹೋಗ್ತಿದೆಯಲ್ಲ, ಅದರಲ್ಲೇ ದೇವ್ರು ಕುಣ್ಸಿರೋದು. ಎಲ್ಗಪ್ಪ ಅಂದರೆ ವಜ್ರಾಗೆ, ತೀರ್ಥರಾಮೇಶ್ವರ ವಜ್ರಾಗೆ ಹೋಗ್ತಾ ಇರೋದು. ಹಂಗೆ ಮುಂದೆ ಬಂದು ಕೊಂಡ್ಲಿ ಹತ್ರ ಟೀ ಕುಡಿಯೋಕೆ ಅಂತ ನಿಲ್ಸಿದ್ವಿ. ಟೀ ಕುಡಿದ್ಬಿಟ್ಟು ಹೊರಟಿದ್ದೀವಿ. ಈಗ ನೋಡಿ ವೆದರ್ ಹೆಂಗಿದೆ ಅಂತ. ಮುಂದೆ ವ್ಯೂ ಮಾತ್ರ ಸಖತ್ತಾಗಿದೆ. ರೋಡ್ ಮಾತ್ರ ಫುಲ್ಲು ಗಬ್ಬೆದೋಗಿದೆ. ಮುಂದೆ ಸಿಗ್ತೀನಿ ಬನ್ನಿ ಫ್ರೆಂಡ್ಸ್. ಬಂದು ದೇವ್ರನ್ನೆಲ್ಲ ಇಳಿಸಿದ್ದಾಯಿತು. ಬಂದು ರೀಚ್ ಆದ್ವಿ. ನಾನು ನಮ್ಮ ಫ್ರೆಂಡು. ಯಾರ್ಯಾರು ಹೊಸ್ದಾಗಿ ನೋಡ್ತಿದ್ರೆ ಎಲ್ಲ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
The next day.
ಬೆಳಗ್ಗೆ ಎದ್ದು ಫ್ರೆಶ್ ಅಪ್ ಗಿಶಪ್ ಎಲ್ಲ ಆಗಿ ಇನ್ನೂ ಹೊರಡೋದು ಲೇಟು ಅಂದರು. ಅದಕ್ಕೆ ನಾವು ಮತ್ತು ಇನ್ನೊಂದು ಗಾಡಿಯವರು ಮಾತಾಡ್ಕೊಂಡು ಕೂತಿದ್ದು. ದೇವ್ರನ್ನೆಲ್ಲ ಹತ್ತಿಸ್ಕೊಂಡು ಸೀದಾ ಹೋಗ್ತಾ ಇದೀವಿ. ಈಗ ಸೀದಾ ಊರ ಕಡೆ ಹೋಗ್ತಾ ಇದ್ದೀವಿ. ನೋಡಿ ಮುಂದೆ ವ್ಯೂ ಹಂಗೈತೆ ಅಂತ. ಫುಲ್ಲು ಫಾರೆಸ್ಟ್ ಏರಿಯಾ ಇದು. ನೋಡಿ ಮುಂದೆ ಫುಲ್ಲು ಫಾರೆಸ್ಟ್ ಏರಿಯಾ ಅಂದರೆ ಸುತ್ತಮುತ್ತ ಯಾರೂ ಇಲ್ಲ. ಇಲ್ಲಿ ನೆಟ್ವರ್ಕು ಸಹ ಬರಲ್ಲ ಒಂದು 5 ಕಿಲೋಮೀಟ್ರ್ ಹೋಗೋ ತನಕ. ಈಗ ಹೋಗಿ ಇನ್ನೇನು ಕೊಂಡ್ಲಿ ಕ್ರಾಸ್ ಇಲ್ಲಿಂದ ಇನ್ನೊಂದು 5 ಕಿಲೋಮೀಟ್ರ್ ಐತೆ. ಈಗ ಹೋಗಿದ್ದ ಪ್ಲೇಸ್ ಹೆಂಗಿತ್ತಪ್ಪ ಅಂದರೆ, ನಿನ್ನೆ ನೈಟ್ ನಾವು ಸಂಜೆ 7 ಗಂಟೆಗೆ ಹೋಗಿದ್ದು. ಅವಾಗ್ಲಿಂದನೂ ಫೋನಲ್ಲಿ ಒಂದು ಪಾಯಿಂಟು ನೆಟ್ವರ್ಕ್ ಇಲ್ಲ, ಏನೂ ಇಲ್ಲ. ಅಲ್ಲಿ ಫುಲ್ಲು ಏನೇ ಒಂದು ಟೀ ಕುಡಿಬೇಕು ಅಂದ್ರೂ 7-8 ಕಿಲೋಮೀಟ್ರ್ ಬರ್ಬೇಕು ಆಚೆ. ಊರಿಗೆ ಬಂದು ರೀಚ್ ಆಗಿದ್ದಾಯಿತು. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ರೆ ಎಲ್ಲ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ ಅಂತ ಕೇಳ್ತಾ, ಓಕೆ ಫ್ರೆಂಡ್ಸ್, ಇಷ್ಟೇ ವಿಡಿಯೋ. ಇನ್ನು ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. Okay, bye.